ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಫಾರ್ಚುನರ್ ಬಾಚಿದ ಕರ್ನಾಟಕದ ಹೆಲಿಕಾಪ್ಟರ್ ಎತ್ತು; ಮಹಾರಾಷ್ಟ್ರದಲ್ಲಿ ಹೆಚ್ಚಾಯ್ತು ಕನ್ನಡಿಗನ ಅಬ್ಬರ.
ಇದ್ರ ಮ್ಯಾಲ ಪ್ರೇಮ್ ಮಾಡೋರು ಭಾಳ ಜನ ಅದಾರೆ. ಒಂದ್ ಲಾಖೋ ಸಂಖ್ಯೆಯಲ್ಲಿ ಹುಡುಗರು ಅದಾವ್ರಿ ಇವ್ರ ಸಂಗಟ.
ಜನರ ಪಾಲಿನ ಸ್ನೇಹದಾತ ತನ್ನುಸಿರ ಬೇಯಿಸಿ ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು.
ಒಬ್ಬ ರೈತ ಅಂದ್ರೆ ಸಾಮಾನ್ಯವಾಗಿ ಒಂದು ಪುಟ್ಟ ಮನೆ, ತೋಟ, ಮನೆ ಎದುರು ಒಂದು ಎತ್ತಿನ ಬಂಡಿ, ಬೈಕ್, ಅಬ್ಬಬ್ಬಾ ಅಂದ್ರೂ ಒಂದು ಕಾರ್ ನೋಡಬಹುದು. ಆದ್ರೆ ಇಲ್ಲೊಬ್ಬ ರೈತನ ಎತ್ತಿನ ಪ್ರೇಮ ರೈತನನ್ನ ಕೋಟಿ ಒಡೆಯನಾಗಿಸಿದೆ. ಈಗ ನೀವು ನೋಡ್ತಿರೋ ಈ ಭವ್ಯ ಬಂಗಲೆ, ಮನೆ ಮುಂದೆ ನಿಂತಿರೋ ಕೋಟಿ ಕೋಟಿ ಬೆಲೆ ಬಾಳುವ ವಾಹನ ಯಾರೋ ರಾಜಕೀಯ ನಾಯಕ ಅಥವಾ ಯಾವುದೋ ಸೆಲೆಬ್ರಿಟಿದಲ್ಲ, ಒಬ್ಬ ರೈತನದ್ದು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಶಿರೂರ ಗ್ರಾಮದ ರೈತ ಬಾಳು ಹಜಾರೆ ಸಹೋದರ ಅಪ್ಪ ಹಜಾರೆ ಅವರ ರಾಸುಗಳ ಪ್ರೀತಿ ಇವರ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. ಕಳೆದ ಐದು ವರ್ಷಗಳಲ್ಲಿ ಎತ್ತಿನ ಶರ್ಯಾತ್ತು ಮೂಲಕ ಕೋಟಿ ಕೋಟಿ ಬೆಲೆ ಬಾಳುವ ಬಹುಮಾನವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಲ್ಲಿ ಮೊನ್ನೆ ನಡೆದ ಜೋಡೆತ್ತಿನ ಗಾಡಿ ಶರ್ಯಾತ್ತು ಸ್ಪರ್ಧೆಯಲ್ಲಿ ಪ್ರಥಮ ಕ್ರಮಾಂಕ ಗಳಿಸುವ ಮೂಲಕ ಐವತ್ತು ಲಕ್ಷದ ಫಾರ್ಚುನರ್ ಗೆದ್ದು ಕನ್ನಡಕ್ಕೆ ಕೀರ್ತಿಯನ್ನ ತಂದಿದೆ. ಕೋಟಿ ಬೆಲೆ ಬಾಳುವ ವಾಹನ, ಚಿನ್ನ, ಹೀಗೆ ರಾಶಿ ರಾಶಿ ಬಹುಮಾನಗಳನ್ನ ತನ್ನ ಮುಡಿಗೇರಿಸಿಕೊಂಡು ಗಮನ ಸೆಳೆದಿದೆ. ಉಮೇಶ ಕೋಳಿ, U K nine Chikkodi.
बैल आहेत आमच्या वडिलापासून बैल आहे, ते परत शर्तीचा नाद दादाला होता. दादा बघते, दादा जास्त नादा. ह्या बैलांनाच कमाल असेल एक दोन अडीच कोटी रुपये.
ಒಂದೊಂದ್ ಜನ ಇಲ್ಲಿಂದ ಐವತ್ ಐವತ್ ಕಿಲೋಮೀಟರ್ ಮೈದಾನ ತಕ್ ನಡ್ಕೋತ ಬಂದಾರೆ. ಬೈಜಾ ನಂಬರ್ ಆಗ್ಬೇಕ್ರಿ. ಅದರ ಸಲುವಾಗಿ ನಾವು ಎಲ್ಲಾರ್ದು ನಮ್ಮ ಮನಪೂರ್ವಕ ಆಭಾರ.
आम्ही दोन दिवसात बोलवून घेऊन त्यांचा जर हे का सत्कार वगैरे करणार आहे आम्ही. ज्यांनी चप्पल पाळाय, कोणी उपवास केलं, कोण चालत आलंय, त्यांचा सगळ्यांचा आम्ही आता दोन दिवसात बोलवून त्यांचा आम्ही सत्कार वगैरे करणार आहे.
ಒಂದ್ ಮೂರ್ ಮೂರ್ ವರ್ಷದಾಗ ಒಂದ್ ಎರಡ್ ಕೋಟಿ ಮ್ಯಾಲ ಹೋಗೈತ್ರಿ.
ಮೂರು ವರ್ಷ.
ಹೌದ್ರಿ, ಹೌದು.
ಈ ಎತ್ತಿ
ನೋಡಿ, ಇದು ಇದು ದೊಡ್ಡ ಮೈದಾನ. ಈ ಚಂದ್ರಹಾರ ದಾದಾ ಮೈ ದಾದಾ ಪಾಟೀಲ್ದ ಮೈದಾನ ಮೂರನೇ ವರ್ಷ ಐತಿ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ. ಅದು
ನಾ ಇದ್ರ ಮ್ಯಾಲ ಪ್ರೇಮ್ ಮಾಡೋರು ಭಾಳ ಜನ ಅದಾರೆ.
ಹಾಂ
ಒಂದು ಲಾಖೋ ಸಂಖ್ಯೆಲಿ ಹುಡುಗರು ಅದಾವ್ರಿ ಇವ್ರ ಸಂಗಟ.
ಹಾಂ
ನಮ್ಮ ಬೈಜ ನಮ್ಮ ಬೈಜ ಬೈಜ ಪ್ರೇಮಿ ಅವ್ರು ಭಾಳ ಜನ ಹಿಂಗಿನ ಚಪ್ಪಲ್ ಹಾಕೋದು ಬಂದ್ ಮಾಡಿದ್ರಿ ಕರ್ನಾಟಕದಾಗ.
ಹಾಂ.
ಬ ಈ ಥರ ಯಾರ್ಯಾರ ದೇವ್ರಿಗೆ ಹೋಗುದ್ರಿ, ಯಾರು ಉಪವಾಸ ಇಟ್ಟಾರ್ರಿ, ಹಿಂಗೆ ಭಾಳ ಹುಡುಗರು ಹಿಂಗೆ ಮಾಡಿ ಒಂದೊಂದು ಜನ ಇಲ್ಲಿಂದ ಐವತ್ತು ಐವತ್ತು ಕಿಲೋಮೀಟರ್ ಮೈದಾನ ತಕ್ ನಡ್ಕೋತ ಬಂದಾರೆ. ಬೈಜ ನಂಬರ್ ಆಗ್ಬೇಕ್ರಿ. ಅದ್ರ ಸಲುವಾಗಿ ನಾವು ಎಲ್ಲಾರ್ದು ನಾ ಮನಪೂರ್ವಕ ಆಭಾರ ತೋರಿಸ್ತೀರಿ.
ಈಗ ನೋಡ್ರಿ, ಚು
ಇದ್ರ ಮೇಲೆ ಪ್ರೇಮ್ ಮಾಡೋರು ಭಾಳ ಜನ ಅದಾರೆ, ಭಾಳ ಹುಡುಗರು ಲೆಕ್ಕ ಇಲ್ರಿ, ಅಷ್ಟು ಹುಡುಗರು ಅದಾವ್ರಿ.
ಭಾಳ ಹುಡುಗರು.
ಅದ್ರ ಸಲುವಾಗಿ ನಾ ಎಲ್ಲ ಹುಡುಗರ್ದ ನಾ ಆಭಾರ ಹೊಡ್ತೀನಿ. ಈಗ ಹಿಂಗೆ ರೀ.
ಬಾಗಲಕೋಟೆ ನಿಮ್ಮ ನಿಮ್ಮ ಎತ್ತಿನ ಸಂಬಂಧ ಬಂದಿರಲ್ರಿ?
ಹೌದು ರೀ, ಹೌದು ರೀ, ಹೌದು ರೀ, ಬಂದಾರ.
ಈಗ ಸುಮಾರು
ಇನ್ನತಕ್ಕ ಒಂದು ಮೂರು ಮೂರು ವರ್ಷದಾಗ ಒಂದು ಎರಡು ಕೋಟಿ ಮ್ಯಾಲೆ ಹೋಗೈತ್ರಿ.
ಮೂರು ವರ್ಷ.
ಹೌದು ರೀ, ಹೌದು.
ಈ ಎತ್ತಿ
ನೋಡಿ, ಇದು ಇದು ದೊಡ್ಡ ಮೈದಾನ, ಈ ಚಂದ್ರಾರ್ ದಾದಾ ಮೈ ದಾದಾ ಪಾಟೀಲ್ದ ಮೈದಾನ ಮೂರನೇ ವರ್ಷ ಐತ್ರಿ ಇದು. ಮೂರನೇ ವರ್ಷ ಈ ಎತ್ತನ ಹೊಡೆದಾರೆ. ಫಸ್ಟ್ ಮೈದಾನ ಐತ್ರಿ.
ಇದ್ರ ಜೊತೆ ಮತ್ತೊಂದು ಎತ್ತು.
ಆ ವರ್ಷ ಕರಂಜೆ ಸೆಟ್ ಈ ಸಲ್ಗರದಾಗ ಊರೈತ್ರಿ, ಸುಂದರ ಹೆಸರು ಐತಿ, ಅದು ಐತ್ರಿ. ಮುಂದೆ ಹಿಂದಿನ ವರ್ಷ ರೀ ಥಾರ್ ಗಾಡಿ ಮೈದಾನಕ್ಕೆ ಈ ಹರಿಪುರ ಬಂದ್ರಿ ಸರ್ಕಾರ ಅವ್ರದ್ದು ಬುಲೆಟ್ ಛಬ್ಯಾ ಅದು ಐತ್ರಿ. ಈ ವರ್ಷ ಇದು ಬಿಲ್ಲೌಡಿ ರಾಜು ಪಾಟೀಲ್ ಪಾಟೀಲ್ ಡೇರಿ ಹೆಸರು ಐತ್ರಿ. ಆ ಬ್ರೇಕ್ ಫೇಲ್ ಬೈಜ ಐತ್ರಿ.
ಹ್ಞೂ ನಂಬರ್ ಐತ್ರಿ.
ಅದ್ರ ಜೋಡಿ ಫಾರ್ಚುನರ್ ನಂಬರ್ ಐತಿ. ಏ ಭಾಳ ಖುಷಿ ಆಗೈತೆ ರೀ.
ಹಾಂ.
ಇದ್ರ ಮುಂದೆ ಖುಷಿನೇ ಇಲ್ರಿ, ಅಂಥ ಖುಷಿ ಆಗೈತೆ ರೀ.
ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ.
का बैल प्रामाणिक आहे आमचा, प्रामाणिक पळतोय व्यवस्थित एकदम.
ಹ್ಞೂ ಹ್ಞೂ ಹ್ಞೂ
आमचे काय आमच्या काय म्हणजे म्हणजे जेवढी आमची अपेक्षा होती त्यापेक्षा ह्या बैलाकडे चार वर्ष झाली.
किती वर्ष झाला असं हा बैला? हं, हं, हं. पहिलं पहिलं म्हणजे तुमचं वड वाडवडलं.
आहेत आहेत पहिल्यापासून आहेत बैल आहेत बैल आहेत आमच्या वडिलापासून बैल आहेत. ते परत शर्तीचा नाद दादाला होता. दादा बघते, दादा जास्त नाद आहे दादाला, मला काय लय नसतोय पण दादाला लय नाद भरपूर आहे शर्तीचा.
हं. किती आहेत बैल तुमच्या?
आता बैल आहेत सात आठ आहेत.
सात आठ सगळे शर्यतलाच.
हां, शर्तीचे आहेत, हां.
किती कमवलं तरी पण बैलानं?
ह्या बैलांनाच कमाल असेल एक दोन अडीच कोटी रुपये.
या बैलानं घर, बंगला, गाड्या सगळं.
हां, बैलांना. हां हां, सगळं. होय होय.
हां हां.
हां,
म्हणजे आता देशी जनावरला किंमत.
लय वाढले आमचे कर्नाटकचे आपले माणसं आहेत, महाराष्ट्राची बी तेवढीच आहेत. आपल्या बैलाला लय फॅन फॉलोअर्स लय भरपूर आहेत.
हं.
हम्म.
हुबळी, धारवाड
हुबळी, धारवाड, खाली काल हॉस्पिटलवरून वगैरे लोकांना माणसं आली बघायला आले.
बघायला आता मागून घ्यायचं असं.
ठीक आहे, आले. होय, त्यांना आता आम्ही दोन दिवसात बोलवून घेऊन त्यांचा जर हे का सत्कार वगैरे करणार आहे आम्ही. ज्यांनी चप्पल पाळाय, कोणी उपवास केलं, कोण चालत आलंय, त्यांचं सगळ्यांचा आम्ही आता दोन दिवसात बोलवून त्यांचा आम्ही सत्कार वगैरे करणार आहे.
आज मग
काय नाही, शेतीचं सगळं करूनच आम्ही बाहेर जाताना आम्ही बाहेरच्या हिशोबाने जातो.
हां हं.
आता बरं, आम्ही आमचं बैला सकाळ आवरून आम्ही त्या हिशोब त्या वेशातच आम्ही बैलाचं बी काम करतोय.
म्हणजे शेती नुस-
मग धंद्याच्या हिशोब असते, कोण म्हणते शेतीमध्ये फायदा करणं चांगलं पाहिजे आपलं.
वापरणं चांगलं.
मग खर्च, होय, खर्च चांगलं पाहिजे, ती पाहिजे.
हां, आपलं कर्तव्य चांगलं पाहिजे. है ना?
बरोबर आहे.
किल्ल्याचं.
बा नाही, आम्हाला भरपूर आनंद आहे आणि आमचं बैलापासून आम्ही चांगलंच आहे, काय अडचण नाही.
हां
बैलापासून आम्हाला अगदी चांगली सगळी माणसं जी मिळाली ती सगळं बैलामुळे मिळाली.
हां हं.
आमची ओळख बैलामुळे झाली चांगली.
आता महाराष्ट्र फॅन फॉलोअर जास्त.
भरपूर आहेत, भरपूर आहेत, भरपूर आहे. होय.
हं.